ಅಕ್ಕಿ ಕೊಟ್ಟ.
ಹಲೋ ಏಯ್
ಹಲೋ ಮಾತಾಡಪ್ಪ, ಹಲೋ ಮಾತಾಡು.
ಹಲೋ
ಹಲೋ ಹಲೋ.
ಯಾರು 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 ಯಾರು?
ಅಯ್ಯೋ ಪಾಪು.
ಅಲ್ಲ, ಯಾರು ನಮಗ ಮಾಮನ? ಹಲೋ, ಯಾರು ಜಲ್ದಿ ಯಾರು ಜಲ್ದಿ ಹೇಳ್ರಿ.
ಮಾತಾಡ್ತಾ ಇಲ್ಲ, ನಾನು ಅವಾಗ್ಲಿಂದ ಮಾತಾಡಿಸ್ದೆ, ಮಾತಾಡ್ತಾ ಇಲ್ಲ.
ಯಾರು ಯಾರು ಹೇಳನ ಹೇಳ್ರಿ, ನಿಮ್ ಮನೆ ಯಾರು?
ಅಯ್ಯೋ ಪಾಪು ಪಾಪು. ಅಯ್ಯೋ ಮಧ್ಯಾಹ್ನ ಎಲ್ಲ ಆಟ ಆಡ್ಕೊಂಡ್ ಬಂದ್ಲು, ಎಲ್ಲ ನೋಡ್ದ, ಎಲ್ಲ ಇದು ಮಾಡ್ದ, ಈಗ ಮಾತಾಡ್ತಾ ಇಲ್ಲ. ಅಣ್ಣ
ಓ
ಏನ್ ಮಾಡ್ತಿದ್ಯ ಅಣ್ಣ?
ಇದು ಇದು ಬಾತ್ರೂಮಾಗ ಯಾರೋ ಹೋಗಿವ್ರು, ಕೆರೆ ಕೆರೆ ಕಡೆಗೆ ಹೋಗ್ತಾ ಇದ್ದೀನಿ ಕಣವ.
ಅದ
ಯಾರು ಯಾರು?
ನಾನಲ್ಲಿ
ಅಯ್ಯ ನಿಮ್ಮ
ಯಾ ಯಾಕೆ
ಹಾ ಹೇಳಿ. ನಾನು ಅಲ್ಲ, ಅವ್ರು ಯಾರೋ ಹೋದ್ರು ಅನ್ನೋದಕ್ಕೆ ನಾನು ಯಾರೋ ನಮ್ಮವರು ಮನೆಯಿಂದ ಟಿಕೆಟ್ ಮಾಡ್ಕೊಂಡು ಅದಕ್ಕೆ ಭಯ ಆಯ್ತು.
ಇಲ್ಲ ಪಾಪು ಊಟ ಮಾಡಿ ಮನೆ ಕಂಡೋಳೆ ಎದೋಳೆ ಊಟ ಮಾಡೋ ಎದೋಳ್ತಲ್ಲ, ಅದಕ್ಕೇನೆ.
ಓ ಮಗಂಡ್ರು ಮಗಂಡ್ರು ನಾನು ಯಾರು ಗಿಡ್ಕೊಂಡ್ರೇನೋ ಅಂತ ಅಂತಿದ್ದೀನಿ ನಾವು. ನನಗೆ ಕಿತ್ಕೊಂತಲ್ಲ, ನನಗೆ ಕಾಸು ದುಡ್ಡು ಕೊಟ್ರೆ ಅದನ್ನ ಬರ್ತೈತೆ ಹಂಗ ಅಂತ. ಹಾ ಮೊನ್ನೆ ಮೊನ್ನೆ ತಗೊಂಡ್ರೆ ನಾಮ ನಾ ಮಾತು ಅಂತ ನನಗೂ ಅಂದ್ಕಿತ್ಕಂತು.
ಹಲೋ ಹಲೋ
ಅಯ್ಯಪ್ಪ ತಾಯಿನ ಎಷ್ಟೇ ಅದ್ರ ಸಾಟ ಎದುರಿಸ್ತಾಳೆ ನಮ್ಮಗ ಮನೆ ಕಂಡು ಉಂಡು ಮನೆ ಕಂಡು ಇನ್ನೇನು ಯಾರೋ ಕಿತ್ ಕಿತ್ಕೊಂಡ್ ಮನಿಕೋಬೇಕಾಯ್ತ.
ಹಲೋ ಹಲೋ, ನೀನು ನೀನ್ ಮಾಡ್ತಿರೋದು ಸರಿನಾ?
ಹಲೋ, ಏನು
ಏನು ಅಂದ್ರೆ ಆ ಚಿನ್ನಾಲಿ ಪಾರನ್ ಜೊತೆಗೆ ಹಾಕೊಂಡು ಮೊನ್ನೆಲ್ಲ ಟೂರ್ ಹೋಗಿದ್ಯಂತೆ, ಆ
ಹಾ
ನನ್ ಯಾಕೆ ಕೈ ಬಿಟ್ಟಿದ್ದು?
ನೀನ್ ಯಾರು ಅಂತ ಕರಿಯೋಣ,
ಆ
ನೀನ್ ಯಾರು ಅಂತ ಕರಿಯೋಣ?
ನಾನ್ ನಿನ್ನ ಸ್ವೀಟ್ ಹಾರ್ಟ್,
ಓ
ನಾನ್ ನಿನ್ನ ಸ್ವೀಟ್ ಹಾರ್ಟ್ ಲಲ್ಲಿ ಲಲಿತಾ.
ಲಲಿತಾ ನೀನು ಬೆಳಿಗ್ಗೆ ಕಾರಾಗೆಲ್ಲ ಹುಡುಕೊಂಬಂದು ನನ್ನ ಮಕ್ಕುಕ್ತು ಹೋಗಿದ್ದಾರೆ.
ಹ್ಮ್ ಹ್ಮ್ ಯಾರಪ್ಪ?
ಯಾರೋ ನಮ್ಮ ಫ್ರೆಂಡ್ ವಿಶ್ವಾಸದಾರರು ತುಮಕೂರರು
ಯಾರು ಹೇಳಿ?
ಯಾರೋ ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಯ್ತು?
ಯಾರು ತುಮಕೂರ್ನವರು? ಹೆಸರು ಹೇಳು.
ತುಮಕೂರಲ್ಲೆಲ್ಲ ಬಂದು ನಾಲ್ಕು ಜನ ಬಂದು ಮಕ್ಕುಕ್ತು ಹೋಗಿದ್ದಾರೆ.
ಯಾರು ತುಮಕೂರ್ನವರು?
ನಮ್ಮ ಅವರು ಏನೋ ನಿಮ್ಮ ಹೋಗ್ತು
ಯಾಕೆ ಏನ್ ಕಂತೆ ಪಾರು?
ಅದೇ ಯಾರೋ ಇವರು, ಅದೇ ಇವು ಇವ್ರು ಅಂತಾರ ಬಾರು ಅಂತ
ಹಾ, ಯಾವ ಊರ್ನವರಲ್ಲ?
ಊದ್ಗಡ್ಡಿ ಬೆಳಗ್ತಾ ಇದ್ದೀನಿ, ಹಂಗ ಫೋನ್ ಮಾಡ್ಯಾರೆ ಚಿನ್ನು ಅಂತ.
ಹಾ, ಏನ್ ಮಾಡ್ದೆ?
ಅಯ್ಯ ಇಲ್ಲಿ ಸತ್ತಿರೋ ಸತ್ತು ಅಂತ ಇದು ಮಾಡ್ತಾವ್ರ, ನೀನು ಇಲ್ಲಿ ಫೋನಾಗ ಮಾತಾಡ್ತೀಯ.